ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವೀರ್ಯ ಸಂರಕ್ಷಣೆಯ ಜೀವನವಾಗಿದೆ. ಹಸ್ತಮೈಥುನ ಮತ್ತು ರಾತ್ರಿಯ ಹೊರಸೂಸುವಿಕೆಯ ಬಗ್ಗೆ ಆಧುನಿಕ ವೈದ್ಯರ ಅಭಿಪ್ರಾಯಗಳನ್ನು ಮೊದಲು ತಿಳಿದುಕೊಳ್ಳೋಣ. ಡಾಕ್ಟರ್ ನಿಕೋಲ್ ಹೇಳುತ್ತಾರೆ, ಪುರುಷ ಮತ್ತು ಹೆಣ್ಣಿನ ಸಂತಾನೋತ್ಪತ್ತಿ ಅಂಶಗಳು ದೇಹದ ಅತ್ಯುತ್ತಮ ರಕ್ತದಿಂದ ರೂಪುಗೊಳ್ಳುತ್ತವೆ ಎಂಬುದು ವೈದ್ಯಕೀಯ ಮತ್ತು ಭೌತಿಕ ಸತ್ಯವಾಗಿರುತ್ತದೆ. ಈ ಅಂಶವು ಶುದ್ಧ ಮತ್ತು ಸಂಘಟಿತ ಜೀವನದಲ್ಲಿ ಮತ್ತೆ ಹೀರಲ್ಪಡುತ್ತದೆ. ಇದು ಪಿಟ್ಯುಟರಿ ಗ್ರಂಥಿ ಮತ್ತು ನರಗಳನ್ನು ಮತ್ತು ಸ್ನಾಯುವಿನ ಅಂಗಾಂಶಗಳನ್ನು ರೂಪಿಸಲು ಸಿದ್ಧವಾಗುತ್ತದೆ. ನಂತರ ಮತ್ತೆ ರಕ್ತ ಪರಿಚಲನಾ ವ್ಯವಸ್ಥೆಗೆ ಹೋಗುತ್ತದೆ. ಮನುಷ್ಯನ ಈ ವೀರ್ಯವು ದೇಹದಲ್ಲಿ ಹೀರಲ್ಪಟ್ಟಾಗ ಅದು ಅವನನ್ನು ನಿರ್ಭೀತನನ್ನಾಗಿ, ಬಲಶಾಲಿಯಾಗಿ ಮತ್ತು ಧೈರ್ಯಶಾಲಿಯನ್ನಾಗಿಸುತ್ತದೆ. ಅದು ವ್ಯರ್ಥವಾದರೆ ಲೈಂಗಿಕವಾಗಿ ಪ್ರಚೋದಿಸುತ್ತದೆ ಮತ್ತು ಅವನ ದೇಹದ ಅಂಗಾಂಗಗಳ ಕಾರ್ಯನಿರ್ವಹಣೆಯನ್ನು ವಿರೂಪಗೊಳಿಸುತ್ತದೆ ಮತ್ತು ಅವನ ನರಮಂಡಲವನ್ನು ದುರ್ಬಲಗೊಳಿಸುತ್ತದೆ. ಅಪಸ್ಮಾರ ಮತ್ತು ಇತರ ಅನೇಕ ರೋಗಗಳು ಬಂದು ಮರಣಕ್ಕೆ ಬಲಿಯಾಗುವ ಸಾಧ್ಯತೆಗಳಿರುತ್ತವೆ. ಲೈಂಗಿಕ ನಡವಳಿಕೆಯ ನಿಲುಗಡೆಯೊಂದಿಗೆ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕವಾಗಿ ಅಸಾಧಾರಣ ಶಕ್ತಿ ಹೆಚ್ಚಾಗುತ್ತದೆ. ವೀರ್ಯವನ್ನು ಸಂರಕ್ಷಿಸಿದಾಗ ಮತ್ತು ದೇಹದಲ್ಲಿ ಪುನಃ ಹೀರಿಕೊಳ್ಳಲ್ಪಟ್ಟಾಗ ಅದು ರಕ್ತವನ್ನು ಸಮೃದ್ಧಗೊಳಿಸುತ್ತದೆ ಮತ್ತು ಮೆದುಳನ್ನು ಬಲಪಡಿಸುತ್ತದೆ ಎಂದು ವೈಜ್ಞಾನಿಕ ಸಂಶೋಧನೆಯು ತೋರಿಸಿದೆ. ಡಾಕ್ಟರ್ ಡಿಯೋ ಲೂಯಿಸ್ ಹೇಳುತ್ತಾರೆ, ಈ ಅಂಶದ ಸಂರಕ್ಷಣೆ ದೈಹಿಕ ಶಕ್ತಿ, ಮಾನಸಿಕ ಚೈತನ್ಯ ಮತ್ತು ಭೌತಿಕ ತೀಕ್ಷ್ಣತೆಗೆ ಸಂಪೂರ್ಣವಾಗಿ ಅವಶ್ಯಕವಾಗಿದೆ. ಹಾಗೆ ಲೇಖಕ ಡಾಕ್ಟರ್ ಇ ಪಿ ಮಿಲ್ಲರ್ ಬರೆಯುತ್ತಾರೆ, ವೀರ್ಯವನ್ನ ಸ್ವಯಂ ಪ್ರೇರಿತವಾಗಿ ಅಥವಾ ಅನೈಚ್ಛಿಕವಾಗಿ ವ್ಯರ್ಥ ಮಾಡುವುದು ಜೀವಶಕ್ತಿಯ ನೇರ ವ್ಯರ್ಥವಾಗಿದೆ. ರಕ್ತದ ಅತ್ಯುತ್ತಮ ಅಂಶಗಳು ವೀರ್ಯದ ಸಂಯೋಜನೆಗೆ ಪ್ರವೇಶಿಸುತ್ತವೆ ಎಂದು ಸಾಮಾನ್ಯವಾಗಿ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಈ ತೀರ್ಮಾನವು ಸರಿಯಾಗಿದ್ದರೆ ಒಬ್ಬ ವ್ಯಕ್ತಿಯ ಕಲ್ಯಾಣಕ್ಕಾಗಿ ಜೀವನದಲ್ಲಿ ಬ್ರಹ್ಮಚರ್ಯವು ಸಂಪೂರ್ಣವಾಗಿ ಅವಶ್ಯಕವಾಗಿದೆ ಎಂದರ್ಥ. ವಿಶೇಷವಾಗಿ ಪ್ರೌಢಾವಸ್ಥೆಯಲ್ಲಿ ವೀರ್ಯದ ನಷ್ಟದಿಂದ ವಿವಿಧ ರೀತಿಯ ರೋಗಗಳು ಉದ್ಭವಿಸುತ್ತವೆ ಎಂದು ಪಶ್ಚಿಮದ ಖ್ಯಾತ ವೈದ್ಯರು ಸಹ ಹೇಳುತ್ತಾರೆ. ಅವುಗಳೆಂದರೆ ದೇಹದಲ್ಲಿ ಹುಣ್ಣುಗಳು, ಮುಖದ ಮೇಲೆ ಮೊಡವೆಗಳು ಅಥವಾ ಉಗುಳುವಿಕೆ, ಕಣ್ಣುಗಳ ಸುತ್ತಲೂ ನೀರಿಗೆರೆಗಳು, ಗಡ್ಡ ಇಲ್ಲದಿರುವುದು, ಗುಳಿಬಿದ್ದ ಕಣ್ಣುಗಳು, ರಕ್ತಹೀನತೆಯಿಂದ ಮಸುಕಾದ ಮುಖ, ವಿಸ್ಮೃತಿ, ದೃಷ್ಟಿಹೀನತೆ, ಮೂತ್ರದೊಂದಿಗೆ ಸ್ಖಲನ, ಸ್ಕ್ರೋಟಮ್ ಹಿಗ್ಗುವಿಕೆ, ನೋವಿನ ವೃಷಣಗಳು, ದೌರ್ಬಲ್ಯ, ಅರೆ ನಿದ್ರಾವಸ್ಥೆ, ಸೋಮಾರಿತನ, ದುಃಖ, ಏರುಪೇರಿನ ಹೃದಯ ಬಡಿತ, ಉಸಿರುಗಟ್ಟುವಿಕೆ, ಕ್ಷಯ, ಉದರಶೀಲೆ.
ಬೆನ್ನು ನೋವು, ಕೀಲು ನೋವು, ದುರ್ಬಲ ಮೂತ್ರಪಿಂಡಗಳು, ನಿದ್ರೆಯ ಸಮಯದಲ್ಲಿ ಮೂತ್ರ ವಿಸರ್ಜನೆ, ಮಾನಸಿಕ ಅಸ್ವಸ್ಥತೆ, ಆಲೋಚನೆ ಶಕ್ತಿಯ ಕೊರತೆ, ದುಸ್ವಪ್ನಗಳು, ಕನಸಿನ ದೋಷಗಳು ಮತ್ತು ಮಾನಸಿಕ ಅಡಚಣೆಗಳು ಉಂಟಾಗುತ್ತವೆ. ಈ ಮೇಲೆ ತಿಳಿಸಿದ ರೋಗಗಳನ್ನು ಗುಣಪಡಿಸುವ ಏಕೈಕ ಚಿಕಿತ್ಸೆಯ ಔಷಧವೆಂದರೆ ಅದು ಒಂದೇ ಆಗಿದೆ, ಬ್ರಹ್ಮಚರ್ಯವೇ ಆಗಿದೆ. ಈ ರೋಗಗಳು ಔಷಧಗಳು ಅಥವಾ ಇತರ ಚಿಕಿತ್ಸೆಗಳಿಂದ ಶಾಶ್ವತವಾಗಿ ಗುಣವಾಗುವುದಿಲ್ಲ. ಸ್ನೇಹಿತರೆ, ಹಸ್ತಮೈಥುನ ಮತ್ತು ರಾತ್ರಿಯ ಹೊರ ಸೂಸುವಿಕೆಯನ್ನು ತಪ್ಪಿಸುವುದು ಹೇಗೆ ಎಂದು ತಿಳಿದುಕೊಳ್ಳುವುದಕ್ಕೂ ಮೊದಲು ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಒಂದು ವೇಳೆ ಈ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಟಾಪಿಕ್ಗೆ ಹೋಗೋಣ. ಹಸ್ತಮೈಥುನದ ಕೆಟ್ಟ ಚಟವನ್ನು ತಪ್ಪಿಸುವ ಮಾರ್ಗ ಅಥವಾ ರಾತ್ರಿಯ ವಿಸರ್ಜನೆಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ, ಈ ಕಾಯಿಲೆಯಿಂದ ಹೊರಬರಲು ನಿಜವಾಗಿಯೂ ನೀವು ಆಸಕ್ತಿಯನ್ನು ಹೊಂದಿದ್ದರೆ ಮೊದಲನೇದಾಗಿ ನಾನು ಹೇಳುತ್ತೇನೆ, ನನಗೆ ಈ ಕಾಯಿಲೆ ಇದೆ ಮತ್ತು ಈಗ ನನಗೆ ಏನಾಗುತ್ತದೆ ಎಂದು ಚಿಂತಿಸುವುದನ್ನು ನೀವು ನಿಲ್ಲಿಸಬೇಕು. ನಂಬರ್ ಒನ್, ಯಾವಾಗಲೂ ಸಂತೋಷವಾಗಿರಿ, ಹಾಗೆ ಮಾಡಿಕೊಂಡಿದ್ದಕ್ಕೆ ಬೈಗುಳಪಡಬೇಡಿ. ಭೂತಕಾಲವು ಭೂತಕಾಲವಾಗಿರಲಿ, ಭೂತಕಾಲವನ್ನು ಮರೆತು ಬಿಡಿ, ಭವಿಷ್ಯವನ್ನು ನೆನಪಿಸಿಕೊಳ್ಳಿ. ಏಕೆಂದರೆ ಕಾಯಿಲೆಯ ಬಗ್ಗೆ ಯೋಚಿಸುವುದು ನಿಮ್ಮನ್ನ ಇನ್ನಷ್ಟು ಅಸ್ವಸ್ಥತೆಗೊಳಿಸುತ್ತದೆ. ಆದ್ದರಿಂದ ನೀವು ಮಾಡಬೇಕಾದ ಮೊದಲನೆಯದು ಋಣಾತ್ಮಕ ಆಲೋಚನೆಗಳನ್ನು ತ್ಯಜಿಸುವುದು ಮತ್ತು ಸಂತೋಷದಿಂದ ಹರ್ಷ ಚಿತ್ತದಿಂದ ಇರಲು ಪ್ರಾರಂಭಿಸುವುದು. ಹಿಂದೆ ಎಷ್ಟು ವೀರ್ಯನಾಶವಾಗಿದೆ ಎಂಬುದರ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ ಮತ್ತು ಈಗ ವೀರ್ಯವನ್ನು ಹೇಗೆ ಸಂರಕ್ಷಿಸಬೇಕು ಎಂಬುದಕ್ಕೆ ಪರಿಹಾರಗಳನ್ನು ಹುಡುಕಲು ಸಜ್ಜುಗೊಳಿಸಿ. ನೆನಪಿಡಿ, ವೀರ್ಯ ಶಕ್ತಿಯನ್ನು ನಿಗ್ರಹಿಸಬಾರದು, ಆದರೆ ಮೇಲ್ಮುಖ ಚಲನೆಯನ್ನು ಮಾಡಬೇಕು. ವೀರ್ಯ ಶಕ್ತಿಯನ್ನು ಸರಿಯಾಗಿ ಬಳಸಿಕೊಳ್ಳಲು ನಮಗೆ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಈ ಶಕ್ತಿಯ ಮೇಲ್ಮುಖ ಚಲನೆಯ ಕೆಲವು ಉಪಯೋಗಗಳನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ನಂಬರ್ ಟು, ವೀರ್ಯದ ಮೇಲ್ಮುಖ ಚಲನೆ ಎಂದರೇನು? ಸ್ನೇಹಿತರೆ, ವೀರ್ಯದ ಮೇಲ್ಮುಖ ಚಲನೆ ಎಂದರೆ ವೀರ್ಯವು ಭೌತಿಕವಾಗಿ ಸಹಸ್ರ ಚಕ್ರದ ಕಡೆಗೆ ಮೇಲಕ್ಕೆ ಚಲಿಸುತ್ತದೆ ಎಂದು ಅರ್ಥವಲ್ಲ. ಈ ವಿಷಯದ ಬಗ್ಗೆ ಅನೇಕ ಜನರು ಗೊಂದಲಕ್ಕೊಳಗಾಗಿದ್ದಾರೆ. ವೀರ್ಯವು ಅಲ್ಲಿಯೇ ಇರುತ್ತದೆ, ಆದರೆ ಅದನ್ನು ನಿರ್ವಹಿಸುವ ಲೈಂಗಿಕ ಶಕ್ತಿಯು ಮೇಲಕ್ಕೆ ಚಲಿಸುತ್ತದೆ. ವೀರ್ಯವನ್ನ ಪಂಪ್ ಮಾಡಲು ದೇಹದೊಳಗೆ ಯಾವುದೇ ನರವಿಲ್ಲ, ಅದಕ್ಕಾಗಿ ವೀರ್ಯಗಳು ಮೇಲಕ್ಕೆ ಹೋಗುವುದಿಲ್ಲ. ಬದಲಿಗೆ ನಮ್ಮೊಳಗೆ ವಿದ್ಯುತ್ಕಾಂತೀಯ ಶಕ್ತಿಯು ಕೆಳಕ್ಕೆ ಹರಿಯುತ್ತದೆ. ನಂತರ ವೀರ್ಯಗಳು ಸಕ್ರಿಯವಾಗುತ್ತವೆ. ಅದಕ್ಕಾಗಿಯೇ ಪುರುಷನ ಕಣ್ಣುಗಳು ಹೊಳೆಯುವ ಬಟ್ಟೆಗಳ ಮೇಲೆ ಬಿದ್ದಾಗ ಅಥವಾ ಅವನ ಮನಸ್ಸು ಮಹಿಳೆಯ ಬಗ್ಗೆ ಯೋಚಿಸಿದಾಗ ಅದೇ ಶಕ್ತಿಯು ಮೂಲಾಧಾರ ಕೇಂದ್ರದ ಕೆಳಗಿನ ಲೈಂಗಿಕ ಕೇಂದ್ರವನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ಅದರ ಬಗ್ಗೆ ಯೋಚಿಸುವ ಮೂಲಕ ವೀರ್ಯವನ್ನು ಹೊರಹಾಕುತ್ತದೆ. ವೀರ್ಯವು ಸ್ಖಲನಗೊಂಡ ತಕ್ಷಣ ಅವನ ಜೀವನದ ಹೆಚ್ಚಿನ ಲೈಂಗಿಕ ಶಕ್ತಿಯು ವ್ಯರ್ಥವಾಗುತ್ತದೆ. ಯೋಗಿಗಳು ಮತ್ತು ತಾಂತ್ರಿಕರು ಈ ಸೂಕ್ಷ್ಮ ವಿಷಯವನ್ನು ತಿಳಿದಿದ್ದರು.
ಜೀವಶಾಸ್ತ್ರಜ್ಞರು ಮತ್ತು ಭೌತಶಾಸ್ತ್ರದ ವೈದ್ಯರಿಗೆ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಧುನಿಕ ಉಪಕರಣಗಳನ್ನು ಹೊಂದಿದ್ದರೂ ಅವರು ಅನೇಕ ಗಂಭೀರ ಕಾಯಿಲೆಗಳನ್ನು ಗುಣಪಡಿಸಲು ಸಾಧ್ಯವಾಗುವುದಿಲ್ಲ. ಆದರೆ ನಾವು ಯೋಗಿಗಳು ಆಗಾಗ್ಗೆ ಕಾಯಿಲೆಗಳನ್ನು ಗುಣಪಡಿಸುವ ಪವಾಡಗಳನ್ನು ನೋಡುತ್ತಿರುತ್ತೇವೆ ಅಥವಾ ಕೇಳಿರುತ್ತೇವೆ. ಸಾಕಷ್ಟು ಯೋಗಾಭ್ಯಾಸದಿಂದ ನೀವು ಊರ್ಧ್ವಾರೇತ ಯೋಗಿಯಾಗಿದ್ದರೂ ವೀರ್ಯ ಸಂರಕ್ಷಣೆಗಾಗಿ ನೀವು ಈ ಸಣ್ಣ ಪ್ರಯೋಗವನ್ನು ಮಾಡಬಹುದು. ನಂಬರ್ ತ್ರೀ, ವೀರ್ಯ ರಕ್ಷಣೆಯ ಪ್ರಮುಖ ಬಳಕೆ. ಮೊದಲನೆಯ ಪ್ರಯೋಗವೆಂದರೆ ನಮ್ಮ ಲೈಂಗಿಕ ಅಂಗವು ಸಕ್ರಿಯವಾದಾಗ ಮಾತ್ರ ವೀರ್ಯವನ್ನು ಹೊರಹಾಕುತ್ತದೆ. ಆದರೆ ಈ ಕೆಳಗಿನ ವಿಧಾನವನ್ನು ಬಳಸಿಕೊಂಡು ಅದು ಸಕ್ರಿಯವಾಗದಂತೆ ರಕ್ಷಿಸಬೇಕು. ಮಹಿಳೆಯ ದೃಷ್ಟಿಯಿಂದ ಅಥವಾ ಲೈಂಗಿಕ ಆಲೋಚನೆಗಳಿಂದ ನಿಮ್ಮ ಗಮನವು ನಿಮ್ಮ ಜನನಾಂಗಗಳ ಕಡೆಗೆ ಸೆಳೆಯಲು ಪ್ರಾರಂಭಿಸಿದ ತಕ್ಷಣ ನೀವು ಜಾಗರೂಕರಾಗಿರಬೇಕು. ನೀವು ತಕ್ಷಣ ಜನನಾಂಗಗಳನ್ನು ಹೊಟ್ಟೆಯ ಕಡೆಗೆ ಒಳಕ್ಕೆ ಎಳೆಯಿರಿ. ಪಂಪು ಪಿಸ್ಟನ್ ಎಳೆಯುವಂತೆಯೇ ಜನನಾಂಗಗಳ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸುವ ಮೂಲಕ ಆ ರೀತಿಯ ಕ್ರಿಯೆಯನ್ನು ಮಾಡಬೇಕು. ಇದನ್ನು ಯೋಗ ಭಾಷೆಯಲ್ಲಿ ಇದನ್ನು ಯೋನಿ ಮುದ್ರೆ ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನನ್ನ ಜನನಾಂಗದ ಅಂಗಾಂಗದಿಂದ ನನ್ನ ತಲೆಯ ಮೇಲಿರುವ ಸಹಸ್ರಾರ ಚಕ್ರದ ಕಡೆಗೆ ನೋಡುತ್ತಿದ್ದೇನೆ ಎಂದು ಭಾವಿಸಿ. ನಮ್ಮ ಮನಸ್ಸು ಎಲ್ಲಿದೆಯೋ ಅಲ್ಲಿ ಈ ಶಕ್ತಿ ಹರಿಯಲು ಪ್ರಾರಂಭಿಸುತ್ತದೆ. ಸಹಸ್ರಾರದ ಕಡೆಗೆ ವೃತ್ತಿಯನ್ನು ಅನ್ವಯಿಸುವುದರಿಂದ ಮೂಲಾಧಾರದಲ್ಲಿ ಸಕ್ರಿಯವಾಗಿರುವ ಅದೇ ಶಕ್ತಿಯು ವೀರ್ಯವನ್ನು ಹೊರಹಾಕಲು ಕಾರಣವಾಗುತ್ತದೆ. ಅದು ಮೇಲ್ಮುಖವಾಗಿ ಹೊರಹೊಮ್ಮುತ್ತದೆ ಮತ್ತು ಸ್ಖಲನದಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಆದರೆ ನೆನಪಿಡಿ, ನಿಮ್ಮ ಮನಸ್ಸು ಲೈಂಗಿಕ ಆನಂದವನ್ನು ಅನುಭವಿಸುವಲ್ಲಿ ಸಿಲುಕಿಕೊಂಡರೆ ನೀವು ಯಶಸ್ವಿಯಾಗಲು ಸಾಧ್ಯವಾಗುವುದಿಲ್ಲ. ನೀವು ಸ್ವಲ್ಪ ನಿರ್ಣಯ ಮತ್ತು ಬುದ್ಧಿವಂತಿಕೆಯ ಸಹಾಯವನ್ನು ತೆಗೆದುಕೊಂಡರೆ ಬಳಕೆಯ ಕೆಲವೇ ದಿನಗಳಲ್ಲಿ ನೀವು ಗಮನಾರ್ಹ ಪ್ರಯೋಜನಗಳನ್ನು ಪಡೆಯಲು ಪ್ರಾರಂಭಿಸುತ್ತೀರಿ. ಲೈಂಗಿಕ ಪ್ರಚೋದನೆಯು ಚಂಡಮಾರುತದಂತೆ ಬಂದಿತು ಮತ್ತು ಈ ಪ್ರಯೋಗದಿಂದ ಅದು ಕೆಲವೇ ಕ್ಷಣಗಳಲ್ಲಿ ಶಾಂತವಾಯಿತು ಎಂದು ನೀವು ಸ್ಪಷ್ಟವಾಗಿ ಭಾವಿಸುತ್ತೀರಿ. ಇನ್ನು ಎರಡನೆಯ ಪ್ರಯೋಗ, ಲೈಂಗಿಕ ಪ್ರಚೋದನೆ ಹೆಚ್ಚಾದಾಗಲೆಲ್ಲ ಶ್ವಾಸಕೋಶದಲ್ಲಿ ತುಂಬಿರುವ ಗಾಳಿಯನ್ನು ಬಲದಿಂದ ಹೊರಹಾಕಿ ನೀವು ಹೆಚ್ಚು ಎಸೆಯುವುದು ಉತ್ತಮ. ನಂತರ ಹೊಕ್ಕಳು ಮತ್ತು ಹೊಟ್ಟೆಯನ್ನು ಒಳಕ್ಕೆ ಎಳೆಯಿರಿ. ಇದನ್ನು ಎರಡು ಮೂರು ಬಾರಿ ಮಾಡುವುದರಿಂದ ಲೈಂಗಿಕ ಅಪಸಾಮಾನ್ಯ ಕ್ರಿಯೆ ಕಡಿಮೆಯಾಗುತ್ತದೆ ಮತ್ತು ನೀವು ಸ್ಖಲನದಿಂದ ರಕ್ಷಿಸಲ್ಪಡುತ್ತೀರಿ. ಈ ಪ್ರಯೋಗವು ಚಿಕ್ಕದಾಗಿ ಕಾಣುತ್ತದೆ, ಆದರೆ ಇದು ಬಹಳ ಮುಖ್ಯವಾದ ಸಂಯುಕ್ತ ಪ್ರಯೋಗವಾಗಿದೆ. ಆಂತರಿಕ ಉಸಿರಾಟವು ಲೈಂಗಿಕ ಶಕ್ತಿಯನ್ನು ಕೆಳಕ್ಕೆ ತಳ್ಳುತ್ತದೆ. ಬಲದಿಂದ ಮತ್ತು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಎಸೆಯುವುದು ಮೂಲಾಧಾರ ಚಕ್ರದಲ್ಲಿ ಲೈಂಗಿಕ ಕೇಂದ್ರವನ್ನು ಸಕ್ರಿಯಗೊಳಿಸುವುದಿಲ್ಲ. ಹೊಟ್ಟೆ ಮತ್ತು ಹೊಕ್ಕುಳದ ಒಳಭಾಗದ ಕುಗ್ಗುವಿಕೆಯಿಂದಾಗಿ ಅಲ್ಲಿ ಖಾಲಿ ಜಾಗವನ್ನು ರಚಿಸಲಾಗುತ್ತದೆ. ಆ ಖಾಲಿ ಜಾಗವನ್ನು ತುಂಬಲು ಸ್ಖಲನಕ್ಕೆ ಸಹಾಯ ಮಾಡುವ ಲೈಂಗಿಕ ಕೇಂದ್ರದ ಸುತ್ತಲಿನ ಎಲ್ಲ ಶಕ್ತಿಯು ಹೊಕ್ಕುಳದ ಕಡೆಗೆ ಎಳೆಯಲ್ಪಡುತ್ತದೆ ಮತ್ತು ಈ ರೀತಿಯಾಗಿ ನೀವು ಸ್ಖಲನದಿಂದ ರಕ್ಷಿಸಲ್ಪಡುತ್ತೀವಿ. ಈ ಪ್ರಯೋಗವನ್ನು ಮಾಡಲು ಯಾವುದೇ ವೆಚ್ಚವಿಲ್ಲ ಅಥವಾ ಯಾವುದೇ ವಿಶೇಷ ಸ್ಥಳವನ್ನು ಹುಡುಕುವ ಅಗತ್ಯವಿಲ್ಲ.
ಎಲ್ಲಿ ಬೇಕಾದರೂ ಕುಳಿತು ಮಾಡಬಹುದು. ಲೈಂಗಿಕ ಅಸ್ವಸ್ಥತೆಗಳು ಉದ್ಭವಿಸದಿದ್ದರೂ ಸಹ ಈ ಪ್ರಯೋಗವನ್ನು ಮಾಡುವುದರಿಂದ ನೀವು ಇನ್ನೂ ವಿಶಿಷ್ಟ ಪ್ರಯೋಜನಗಳನ್ನು ಪಡೆಯಬಹುದು. ಇದರಿಂದ ಗ್ಯಾಸ್ಟ್ರಿಕ್ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಹೊಟ್ಟೆಯ ರೋಗಗಳು ವಾಸಿಯಾಗುತ್ತವೆ, ಜೀವನ ಉಜ್ವಲವಾಗುತ್ತದೆ ಮತ್ತು ವೀರ್ಯ ಸಂರಕ್ಷಣೆಯು ಸುಲಭವಾಗಿ ಆಗಲು ಪ್ರಾರಂಭಿಸುತ್ತದೆ. Number four, semen protector powder. ಸ್ನೇಹಿತರೆ, ಅತಿ ಕಡಿಮೆ ವೆಚ್ಚದಲ್ಲಿ ಈ ಪುಡಿಯನ್ನು ತಯಾರಿಸಬಹುದು. ಕೆಲವು ಒಣಗಿದ ನೆಲ್ಲಿಕಾಯಿಗಳಿಂದ ಬೀಜಗಳನ್ನು ಬೇರ್ಪಡಿಸಿ ಅವುಗಳ ಸಿಪ್ಪೆಗಳನ್ನು ಪುಡಿ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನೆಲ್ಲಿಕಾಯಿಯ ತಯಾರಾದ ಪುಡಿ ಕೂಡ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಅದಕ್ಕೆ ಎರಡು ಪಟ್ಟು ಸಕ್ಕರೆ ಮಿಠಾಯಿಯನ್ನು ಪುಡಿಯನ್ನು ಸೇರಿಸಿ ಸೇವಿಸುವುದರಿಂದ ಈ ಪುಡಿ ಪ್ರಯೋಜನಕಾರಿಯಾಗಿದೆ. ಪ್ರತಿ ರಾತ್ರಿ ಮಲಗುವ ಅರ್ಧ ಗಂಟೆ ಮೊದಲು ಒಂದು ಚಮಚ ಈ ಪುಡಿಯನ್ನು ನೀರಿನೊಂದಿಗೆ ತೆಗೆದುಕೊಳ್ಳಿ. ಈ ಚೂರ್ಣವು ವೀರ್ಯವನ್ನು ದಪ್ಪವಾಗಿಸುತ್ತದೆ, ಮಲಬದ್ಧತೆಯನ್ನು ನಿವಾರಿಸುತ್ತದೆ, ವಾತ, ಪಿತ್ತ ಮತ್ತು ಕಫ ದೋಷಗಳನ್ನು ನಿವಾರಿಸುತ್ತದೆ ಮತ್ತು ಇಂದ್ರಿಯ ನಿಗ್ರಹವನ್ನು ಬಲಪಡಿಸುತ್ತದೆ. ನಂಬರ್ ಫೈವ್, ಅಂಟು ಬಳಕೆ. ಸ್ನೇಹಿತರೆ, ಆರು ಗ್ರಾಂ ಕೇರಿ ಬೆಲ್ಲವನ್ನು ರಾತ್ರಿ ನೀರಿನಲ್ಲಿ ನೆನೆಸಿಡಿ. ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ತೆಗೆದುಕೊಳ್ಳಿ. ಈ ಪ್ರಯೋಗದ ಸಮಯದಲ್ಲಿ ನಿಮಗೆ ಹಸಿವು ಕಡಿಮೆಯಾದರೆ ಮಧ್ಯಾಹ್ನದ ಊಟಕ್ಕೆ ಮೊದಲು ನೀವು ಶುಂಠಿ ಮತ್ತು ನಿಂಬೆ ರಸವನ್ನು ಬೆರೆಸಿ ಸೇವಿಸಬೇಕು. ನಂಬರ್ ಸಿಕ್ಸ್, ತುಳಸಿ. ಇದು ಒಂದು ಅದ್ಭುತ ಔಷಧವಾಗಿದೆ. ಸ್ನೇಹಿತರೆ, ಫ್ರೆಂಚ್ ವೈದ್ಯ ವಿಕ್ಟರ್ ರಿಜಿನ್ ಹೇಳಿದ್ದಾರೆ, ತುಳಸಿ ಒಂದು ಅದ್ಭುತ ಔಷಧವಾಗಿದೆ. ತುಳಸಿಯ ಮೇಲೆ ನಡೆಸಿದ ಪ್ರಯೋಗಗಳು ರಕ್ತದೊತ್ತಡ, ಜೀರ್ಣಾಂಗ ವ್ಯವಸ್ಥೆ ಮತ್ತು ಮಾನಸಿಕ ಕಾಯಿಲೆಗಳ ನಿಯಂತ್ರಣದಲ್ಲಿ ತುಳಸಿ ಅತ್ಯಂತ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಿದೆ. ಇದು ರಕ್ತ ಕಣಗಳನ್ನು ಹೆಚ್ಚಿಸುತ್ತದೆ. ತುಳಸಿ ಮಲೇರಿಯಾ ಮತ್ತು ಇತರ ರೀತಿಯ ಜ್ವರಗಳಲ್ಲಿ ತುಂಬಾ ಉಪಯುಕ್ತವಾಗಿದೆ ಎಂದು ಸಾಬೀತಾಗಿದೆ. ತುಳಸಿಯು ರೋಗಗಳನ್ನು ಗುಣಪಡಿಸುವುದು ಮಾತ್ರವಲ್ಲದೆ ಬ್ರಹ್ಮಚರ್ಯವನ್ನು ರಕ್ಷಿಸಲು ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ತುಳಸಿ ದಳ ಅತ್ಯುತ್ತಮವಾದ ರಾಸಾಯನಿಕವಾಗಿದೆ. ಇದು ತ್ರಿದೋಷ ನಾಶಕ. ಇದು ರಕ್ತದ ಕಾಯಿಲೆಗಳು, ಗ್ಯಾಸ್, ಕೆಮ್ಮು, ಹುಳುಗಳು ಇತ್ಯಾದಿಗಳನ್ನು ತಡೆಯುತ್ತದೆ ಮತ್ತು ಹೃದಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ನಂಬರ್ ಸೆವೆನ್, ಬ್ರಹ್ಮಚರ್ಯವನ್ನು ರಕ್ಷಿಸುವ ಮಂತ್ರ. ಸ್ನೇಹಿತರೆ, ಹಾಲಿನ ಬಟ್ಟಲನ್ನು ದಿಟ್ಟಿಸುತ್ತಾ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ ಆನಂತರ ಆ ಹಾಲನ್ನು ಕುಡಿಯಿರಿ. ಅದು ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಹಸ್ತಮೈಥುನದ ಕೆಟ್ಟ ಅಭ್ಯಾಸವನ್ನು ತೊಡೆದು ಹಾಕುತ್ತದೆ. ಈ ಮಂತ್ರವನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳುವುದು ಯೋಗ್ಯವಾಗಿದೆ. ಓಂ ನಮೋ ಭಗವತೆ ಮಹಾಬಲೆ ಪರಾಕ್ರಮಿ ಮನೋಭಿಲಾಷಿತ ಮನಃ ಸ್ತಂಭ ಕುರುಕುರು ಸ್ವಾಹ. ನಂಬರ್ ಏಟ್, ಪಾದ ಪಶ್ಚಿಮೋತ್ತಾಸನ. ಸ್ನೇಹಿತರೆ, ನೆಲದ ಮೇಲೆ ಆಸನವನ್ನು ಹರಡಿ ಎರಡೂ ಕಾಲುಗಳನ್ನು ನೇರವಾಗಿ ಇಟ್ಟು ಕುಳಿತುಕೊಳ್ಳಿ. ನಂತರ ಎರಡೂ ಕೈಗಳಿಂದ ಪಾದಗಳ ಕಾಲ್ಬೆರಳುಗಳನ್ನು ಹಿಡಿದುಕೊಂಡು ಬಾಗುತ್ತಾ ಎರಡೂ ಮೊಣಕಾಲುಗಳಿಂದ ತಲೆಯನ್ನು ಸೇರಿಸಲು ಪ್ರಯತ್ನಿಸಿ. ಮೊಣಕಾಲುಗಳು ನೆಲದ ಮೇಲೆ ನೇರವಾಗಿ ಇರಬೇಕು. ಆರಂಭದಲ್ಲಿ ಮೊಣಕಾಲುಗಳು ನೆಲದ ಮೇಲೆ ವಿಶ್ರಾಂತಿ ಪಡೆಯದಿದ್ದರೂ ಯಾವುದೇ ಹಾನಿ ಇಲ್ಲ.
ಸತತ ಅಭ್ಯಾಸದಿಂದ ಈ ಆಸನ ಪರಿಪೂರ್ಣವಾಗುತ್ತದೆ. ಇದರ ಲಾಭಗಳೆಂದರೆ ರಾತ್ರಿಯ ವಿಸರ್ಜನೆ ಮತ್ತು ಹಸ್ತಮೈಥುನದ ಕೆಟ್ಟ ಅಭ್ಯಾಸವನ್ನು ತೆಗೆದುಹಾಕುತ್ತದೆ. ಈ ಆಸನವು ವಿಶೇಷವಾಗಿ ನರಗಳನ್ನು ಶುದ್ಧೀಕರಿಸುತ್ತದೆ, ನಮ್ಮ ದಕ್ಷತೆಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹದ ರೋಗಗಳನ್ನು ಗುಣಪಡಿಸುತ್ತದೆ. ಅಜೀರ್ಣ, ಮಲಬದ್ಧತೆ, ನೆಗಡಿ ಮತ್ತು ಕೆಮ್ಮು, ಬೆನ್ನು ನೋವು, ಬಿಕ್ಕಳಿಕೆ, ಮೂತ್ರದ ಕಾಯಿಲೆಗಳು, ವೀರ್ಯ ರೋಗಗಳು, ಅಪೆಂಡಿಕ್ಸ್, ಸಿಯಾಟಿಕ್, ಕೊಳವೆಗಳಲ್ಲಿ ಊತ, ಜಾಂಡಿಸ್, ನಿದ್ರಾಹೀನತೆ, ಅಸ್ತಮ ಮುಂತಾದ ಎಲ್ಲ ಹೊಟ್ಟೆಯ ಕಾಯಿಲೆಗಳು, ಗರ್ಭಾಶಯದ ಕಾಯಿಲೆಗಳು, ಮುಟ್ಟಿನ ಅಕ್ರಮಗಳು ಮತ್ತು ಇತರ ಸಮಸ್ಯೆಗಳು, ದುರ್ಬಲತೆ, ರಕ್ತದ ತೊಂದರೆಗಳು, ದೌರ್ಬಲ್ಯ ಮತ್ತು ಇತರ ಅನೇಕ ರೀತಿಯ ಕಾಯಿಲೆಗಳನ್ನು ಈ ಆಸನ ಮಾಡುವುದರಿಂದ ಗುಣಪಡಿಸಬಹುದು. ಈ ಆಸನವು ದೇಹದ ಎತ್ತರವನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿ ಸ್ಥೂಲಕಾಯತವಿದ್ದರೆ ದೂರವಾಗುತ್ತದೆ ಮತ್ತು ತೆಳ್ಳಗಿದ್ದರೆ ಅದು ದೂರವಾಗಿ ದೇಹವು ಆಕಾರ ಮತ್ತು ಆರೋಗ್ಯವಾಗುತ್ತದೆ. ಬ್ರಹ್ಮಚರ್ಯವನ್ನು ಆಚರಿಸುವವರಿಗೆ ಈ ಆಸನವು ಶಿವನ ಕೊಡುಗೆಯಾಗಿದೆ. ಇದನ್ನು ಮೊದಲು ಶಿವ ಮತ್ತು ನಂತರ ಜೋಗಿ ಗೋರಖ್ನಾಥರು ಪ್ರಚಾರ ಮಾಡಿದರು. ಆರಂಭದಲ್ಲಿ ಈ ಆಸನವನ್ನು ಅರ್ಧ ನಿಮಿಷದಿಂದ ಪ್ರಾರಂಭಿಸಿ ಹದಿನೈದು ನಿಮಿಷಗಳವರೆಗೆ ಪ್ರತಿದಿನ ಸ್ವಲ್ಪ ಹೆಚ್ಚಿಸಬಹುದು. ಮೊದಲ ಎರಡರಿಂದ ಮೂರು ದಿನಗಳಲ್ಲಿ ನೋವಿರುತ್ತದೆ, ನಂತರ ಅದು ಸುಲಭವಾಗುತ್ತದೆ. ನಂಬರ್ ನೈನ್, ಪಾದಾಂಗುಷ್ಟಾಸನ. ಇದರಲ್ಲಿ ಪಾದದ ಬೆರಳಿಗೆ ಮಾತ್ರ ದೇಹದ ಭಾರ ಬರುವುದರಿಂದ ಅದಕ್ಕೆ ಪಾದಾಂಗುಷ್ಟಾಸನ ಎಂದು ಕರೆಯುತ್ತಾರೆ. ವೀರ್ಯದ ರಕ್ಷಣೆ ಮತ್ತು ಮೇಲ್ಮುಖ ಚಲನೆಗೆ ಇದು ಮುಖ್ಯವಾದ ಕಾರಣ. ಪ್ರತಿಯೊಬ್ಬರು, ವಿಶೇಷವಾಗಿ ಮಕ್ಕಳು ಮತ್ತು ಯುವಕರು ಈ ಆಸನವನ್ನು ಮಾಡಬೇಕು. ಈ ಆಸನದ ಪ್ರಯೋಜನಗಳೆಂದರೆ ಅಖಂಡ ಬ್ರಹ್ಮಚರ್ಯವನ್ನು ಸಾಧಿಸುವಲ್ಲಿ, ವಜ್ರನಾಡಿ ಅಂದರೆ ವೀರ್ಯನಾಡಿ ಮತ್ತು ಮನಸ್ಸನ್ನು ನಿಯಂತ್ರಿಸುವಲ್ಲಿ, ವೀರ್ಯವನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವಲ್ಲಿ ಇದು ಅತ್ಯುತ್ತಮವಾಗಿದೆ. ಮೆದುಳು ಆರೋಗ್ಯಕರವಾಗಿ ಉಳಿಯುತ್ತದೆ ಮತ್ತು ಬುದ್ಧಿಶಕ್ತಿಯ ಸ್ಥಿರತೆ ಮತ್ತು ತೀಕ್ಷ್ಣತೆಯನ್ನು ತ್ವರಿತವಾಗಿ ಸಾಧಿಸಲಾಗುತ್ತದೆ. ಇದು ಹಸ್ತಮೈಥುನ, ರಾತ್ರಿಯ ಹೊರಸೂಸುವಿಕೆ, ಮಧುಮೇಹ, ದುರ್ಬಲತೆ ಮತ್ತು ಎಲ್ಲ ವೀರ್ಯ ದೋಷಗಳಲ್ಲಿ ಪ್ರಯೋಜನಕಾರಿಯಾಗಿದೆ. ಇದನ್ನು ಮಾಡುವ ವಿಧಾನವೆಂದರೆ ನಿಮ್ಮ ಕಾಲ್ಬೆರಳುಗಳ ಮೇಲೆ ಕುಳಿತುಕೊಳ್ಳಿ. ಎಡಪಾದ ಹಿಮ್ಮಡಿಯನ್ನು ಹೊಲಿಗೆಯ ಮೇಲೆ ಇರಿಸಿ, ಅಂದರೆ ಗುದದ್ವಾರ ಮತ್ತು ಜನನಾಂಗಗಳ ನಡುವಿನ ಅಂತರ. ಎರಡೂ ಕೈಗಳ ಬೆರಳುಗಳನ್ನು ನೆಲದ ಮೇಲೆ ಇಟ್ಟು ಬಲಪಾದವನ್ನು ಎಡತೊಡೆಯ ಮೇಲೆ ಇರಿಸಿ. ಎಡ ಬೆರಳಿನ ಎಲ್ಲ ಭಾರವನ್ನು ವಿಶೇಷವಾಗಿ ಹೆಬ್ಬೆರಳಿನ ಮೇಲೆ ಸಮತೋಲನಗೊಳಿಸಿ ಮತ್ತು ಕೈಗಳನ್ನು ಸೊಂಟದ ಮೇಲೆ ಅಥವಾ ನಮಸ್ಕಾರ ಭಂಗಿಯಲ್ಲಿ ಇರಿಸಿ. ಆರಂಭದಲ್ಲಿ ಕೆಲವು ದಿನಗಳವರೆಗೆ ಏನಾದರೂ ಸಪೋರ್ಟ್ ತೆಗೆದುಕೊಳ್ಳುವ ಮೂಲಕ ನೀವು ಇದನ್ನು ಮಾಡಬಹುದು. ಸೊಂಟ ನೇರವಾಗಿರಬೇಕು ಮತ್ತು ದೇಹವು ಸ್ಥಿರವಾಗಿರಬೇಕು. ಉಸಿರಾಟವು ಸಾಮಾನ್ಯವಾಗಿರಬೇಕು. ಕಣ್ಣುಗಳು ಮುಂದೆ ಕೆಲವು ಹಂತದಲ್ಲಿ ಕೇಂದ್ರೀಕರಿಸಬೇಕು ಮತ್ತು ಗಮನವನ್ನು ಸಮತೋಲನದಲ್ಲಿ ಇಡಬೇಕು. ಕಾಲುಗಳನ್ನು ಬದಲಾಯಿಸುವ ಮೂಲಕ ಅದೇ ವ್ಯಾಯಾಮವನ್ನು ಮಾಡಿ. ಆರಂಭದಲ್ಲಿ ಎರಡೂ ಕಾಲುಗಳಿಗೆ ಅರ್ಧ ನಿಮಿಷ, ಎರಡೂ ಕಾಲುಗಳಿಗೆ ಸಮಾನ ಸಮಯವನ್ನು ನೀಡುವ ಮೂಲಕ ನೀವು ಅವುಗಳನ್ನು ಸಾಧ್ಯವಾದಷ್ಟು ವಿಸ್ತರಿಸಬಹುದು. ಅಂತಿಮ ಸ್ಥಾನವನ್ನು ತಲುಪಲು ಆತುರ ಪಡಬೇಡಿ. ಕ್ರಮೇಣ ಅಭ್ಯಾಸವನ್ನು ಹೆಚ್ಚಿಸಿ. ನೀವು ಇದನ್ನು ದಿನವಿಡೀ ಯಾವುದೇ ಸಮಯದಲ್ಲಿ ಎರಡು ಮೂರು ಬಾರಿ ಮಾಡಬಹುದು. ಆದರೆ ಊಟವಾದ ತಕ್ಷಣ ಇದನ್ನು ಮಾಡಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.